ಸುಪ್ಪತ್ತಿಗೆ ಸುಬೇದಾರ, ಈ ಊರಿಗೆ ನಾನೇ ಸರದಾರ. ರಾಮ ಸತ್ತರೇನು, ಲಕ್ಷ್ಮಿ ಅತ್ತರೇನು, ನನಗೆ ಬೇಕು ರಾಮನ ಹೆಂಡತಿಯ ಶೀಲ. ರಾಮ, ಏ ರಾಮ.
ಯಪ್ಪ ದನಿಯಾರ, ನಮಸ್ಕಾರ ರೀ ಯಪ್ಪ ದನಿಯಾರ. ಹೇಳಿ ಕಳಿಸಿದ್ರ ನಾವ ಬರ್ತಿದ್ದೀವಲ್ಲ, ನೀವು ಇಲ್ಲಿ ತನಕ ಅಂದ್ರ.
ಅದು ಹೇಗೆ ಸಾಧ್ಯ? ಸಾಲ ಬೇಕಾದಾಗ ಕಾಲು ಹಿಡಿಯೋದು, ಕಾರ್ಯ ಸಾಗಿಸಿಕೊಂಡು ಹೋಗುವ ನಿಮಗೆ ಮರಳಿ ಸಾಲ ತೀರಿಸುವುದಂದರೆ ಅದೇ ಅರಿವು ಬರ್ತದೆ ನಿಮ್ಮಂತವ್ರಿಗೆ.
ಗೌಡ್ರಿ, ಏನು ಹೇಳ್ತಾ ಇದ್ದೀರಾ ನೀವು?
ಹೇಳುವುದೇನು, ಇಂದು ಬಡ್ಡಿ ಸಮೇತ ಹಣ ಕೊಟ್ಟು ಬಿಡು. ನಾನು ಬ್ಯಾಂಕಿಗೆ ಹಣ ಕಟ್ಟಬೇಕು, ಇಲ್ಲದಿದ್ದರೆ ನಾಳೆ ನನ್ನ ಆಸ್ತಿ ನಿಲೋವಿಗೆ ಹಚ್ಚುತ್ತಾರೆ.
ಗೌಡ್ರಿ, ಈಗ ನಮ್ಮ ಕಬ್ಬು ಸುಟ್ಟು ಕೈಗೆ ಬಂದು ದುಡ್ಡು ಸಹಿತ ಕೈಗೆ ಹತ್ತಲಿಲ್ಲ. ಅದಕ್ಕೆ ನೀವು ಇನ್ನೂ ಸ್ವಲ್ಪ ದಿವಸ ತಡೆದುಕೊಳ್ಳಿರಿಪ್ಪ.
ತಮ್ಮ ರಾಮಣ್ಣ, ಬ್ಯಾಂಕಿನವರು ನಮ್ಮ ಅಪ್ಪನ ಮನೆಯವರಲ್ಲ, ನಿಮ್ಮ ಅಪ್ಪನ ಮನೆಯವರು ಅಲ್ಲ. ನಾಳೆ ಏನೇ ಇದ್ರು ನಮ್ಮ ಗೌಡ್ರ ಬ್ಯಾಂಕಿಗೆ ರೊಕ್ಕ ಕಟ್ಟಲೇಬೇಕು. ಅದಕ್ಕೆ ನೀ ಈಗ ರೊಕ್ಕ ಕೊಡಲೇಬೇಕಲೇ ತಮ್ಮ.
ಯಪ್ಪ ಗೌಡ್ರ, ನನ್ನ ಪರೀಕ್ಷೆ ಮಾಡಾಕ್ ಬಂದಿರೇನ್ರಿ?
ಏನದು
ಗೌಡ್ರೆ, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮರ್ಯಾದೆ ಕೊಟ್ಟು ಮಾತನಾಡೋದನ್ನ ಕಲಿತ್ಕೊಳ್ಳಿ.
ಮರ್ಯಾದೆ?
ಲೇ ಹುಚ್ಚು ಎಣ್ಣೆ, ನನಗ ಮರ್ಯಾದೆ ಪಾಠ ಹೇಳಲು ಬರ್ತೀಯ? ನೋಡು, ಇಂದು ನಿನ್ನ ಗಂಡ ಹಣ ಕೊಟ್ರೆ ಸರಿ, ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ಒದ್ದು ಮನೆ ಬಿಟ್ಟು ಹೊರ ಹಾಕಬೇಕಾಗುತ್ತದೆ.
ಆ ಮಾತು ಆಡಬೇಡಿ ಗೌಡ್ರಿ, ಸ್ವಲ್ಪ ಧರ್ಮದಿಂದ ಮಾತಾಡಿ.
ಧರ್ಮ ಧರ್ಮ ಕರ್ಮ ಅರ್ಥ ಗೊತ್ತಿಲ್ಲದ ಮೂರ್ಖ. ಏ ರಾಮ್ಯ, ಈ ಮನೆ ನನ್ನದು.
ಈ ಮನೆ ನನ್ನದು ಅನ್ನಲಿಕ್ಕೆ ನೀನೇನು ನಮ್ಮಪ್ಪನ ಮಗನೇ?
ಏ ಅಂದು ನಿನ್ನ ಮನೆತನ ಆಡ್ತಾನೆ ಸಲುವಾಗಿ 50,000ಕ್ಕೆ ಖರೀದಿ ಕಾಗದ ಮೇಲೆ ಮನೆ ಬರೆದು ಕೊಟ್ಟು ಈಗ ತಿರುಗಿ ಮಗನೇ.
ಗೌಡ್ರೆ, ಏನು ಮಾತನಾಡುತ್ತಿರುವೆ ನೀವು? ನಾ ನಿಮ್ಮ ಹತ್ತಿರ 50,000 ರೂಪಾಯಿ ಸಾಲ ಓದು ಮನೆ ಬರೆದು ಕೊಟ್ಟಿದ್ದೇನಾ? ನಾ ನಿಮ್ಮ ಹತ್ತಿರ ಸಾಲ ಓದಿದ್ದು ಕೇವಲ 5,000 ಮಾತ್ರ. ಅದು 100ಕ್ಕೆ 3ರ ಬಡ್ಡಿ ರೂಪದಲ್ಲಿ. ಈ ಮಾತು ಸತ್ಯ.
ನೋಡ್ರಮಣ, ಸತ್ಯ ಸತ್ಯ ಎಂದು ಅಸತ್ಯದ ನುಡಿ ಆಡಬೇಡ. ನೀ ಮಾಡಿದ್ದ 50,000 ರೂಪಾಯಿ ಸಾಲಕ್ಕ ಈ ಮನೆ ಬರೆದು ಕೊಟ್ಟದ್ದು ನೆನಪಿಲ್ಲ ನಿಂಗ?
ಶೆಟ್ಟಿಯವರೇ, ಹಿಂಗ ಹೇಳಿ ಅನ್ಯಾಯವಾಗಿ ಬಡ ರೈತರನ್ನು ಜೀವಂತ ಸಮಾಧಿ ಮಾಡಬೇಡ್ರಿ ಅಪ್ಪ. ನಾ ನಿಮ್ಮ ಹತ್ತಿರ ಸಾಲ ಓದಿದ್ದು ಕೇವಲ 5,000 ಮಾತ್ರ, ಅದು ನಿಜ. ಅಂದ್ರ 50,000 ರೂಪಾಯಿ ಅಂದ್ರ ನಾ ಹೆಂಗ ತೀರಿಸಲ್ರಿ ನಿಮ್ಮ ಹಣವನ್ನು?
ಸಿರ್ಸೆಟ್ಟಿ, ಬಿಚ್ಚು ಹೋಗಿ ಈ ರಾಮನ ಮುಂದೆ ಖರೀದಿ ಕಾಗದ ಪತ್ರವನ್ನು.
ಆಯ್ತ್ರಿ ಗೌಡ್ರ. ನೋಡ್ರಮಣ, ನೋಡ್ರಮಣ, ಎತ್ತ ಚಕಡಿ ತರ್ತನಂತ ಹೋದದ್ದು 10,000, ದನ ಕೊಠಡಿ ಸಿಮೆಂಟ್ ತರ್ತನಂತ ಹೋದದ್ದು 5,000, ಅದೇನೋ ಕಬ್ಬಿನ ಬೀಜ ತರಬೇಕು ಅಂತ ಹೋದದ್ದು 14,000, ಸಾಟ್ ರಿಪೇರಿ ಮನೆ ಪಟ್ಟು ತಿಂಬಲ್ ಅಂತ ಹೋದದ್ದು 5,000, ಎಲ್ಲ ಕೂಡಿಸಿ 34,000 ರೂಪಾಯಿ ಅಸಲಾಗಿದೆ, 16,000 ರೂಪಾಯಿ ಬಡ್ಡಿ ಆಗಿದೆ. ಇದನ್ನ ಮರಳಿ ಮುಟ್ಟಿಸಲಾಗದ ಕಾರಣ ಈ ಮನೆಯನ್ನು ಊರ ಪಂಚರ ಕ್ಷಮ ನಾನು ಬರೆದು ಕೊಟ್ಟಿರುತ್ತೇನೆ.
ಗೌಡ್ರಿ, ನಾ ನಿಮ್ಮ ಹತ್ತಿರ ಸಾಲ ಓದಿದ್ದು ಕೇವಲ 5,000 ಮಾತ್ರ. ಅದಕ್ಕೆ ಇಲ್ಲದನ್ನು ಸೇರಿಸಿ 50,000 ರೂಪಾಯಿ ಮಾಡಿ ಈ ಮನೆಯಿಂದ ಹೊರಗೆ ಹಾಕಿ ನಮ್ಮನ್ನೆಲ್ಲ ಬೀದಿ ಬಿಕಾರಿ ಮಾಡಬೇಡ್ರಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಸಾಕು, ನಿಲ್ಲಿಸು ನಿನ್ನ ನಾಟಕನ. ಪಾಪ ಕಷ್ಟದಲ್ಲಿದ್ದಾರೆಂದು ತಿಳಿದು ಸಹಾಯ ಮಾಡಿದರೆ ಕೊನೆಗೆ ಸಾಲದ ಬಂಧನದಿಂದ ಪಾರಾಗಲು ಪ್ರಯತ್ನ ಪಡುತ್ತೀಯ ಮಗನೇ. ಸುಮ್ಮನೆ ಈಗ ಮನೆ ಬಿಟ್ಟು ಹೋಗ್ಬಿಟ್ಟರೆ ಸರಿ, ಇಲ್ಲದಿದ್ದರೆ ಕತ್ತಿಗೆ ಕೈ ಹಾಕಿ ನೂಕಬೇಕಾಗುತ್ತದೆ. ಎಚ್ಚರ!
ಯಪ್ಪ ಗೌಡ್ರೆ, ಬಡವರ ಪಾಲಿಗೆ ದಣಿ ಅಂದ್ರೆ ನೀವೇ. ನಮ್ಮಂತ ಬಡವರ ಪಾಲಿಗೆ ಕಷ್ಟ ಬಂದ್ರೆ ನೀವೇ ಪರಿಹಾರ ಮಾಡ್ಬೇಕು. ನೀವೇ ಇದೇ ರೀತಿ ಮಾತನಾಡಿದ್ರೆ ನಾವೆಲ್ಲಿಗೆ ಹೋಗ್ಬೇಕು? ದಯವಿಟ್ಟು ಈ ಮನೆ ಬಿಟ್ಟು ಹೊರಗೆ ಹೋಗಬೇಡಿ ಗೌಡ್ರೆ, ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುವಿ ನಾನು.
ತಂಗಿ ಕಾವೇರಿ, ನೀ ಹಿಂಗ ಅಳುದು ನನ್ನ ಕಣ್ಣಿಂದ ನೋಡಕ್ ಆಗಲ್ವಾ? ಇದೆಲ್ಲ ಸರಿ ಹೋಗ್ಬೇಕಂದ್ರ ನಮ್ಮ ಗೌಡ್ರಿಗೆ ಸೆರಗ ಹಾಸಿದ್ರ
ತಿರುಗಿ ಮಾತನಾಡಿದ್ರೆ ನಿನ್ನ ತಿಥಿ ಮಾಡಿ ಬಿಡುತ್ತೇನೆ. ತಿರುಬಳಕ್ಕಿ ನನ್ನ ಮಗನೇ.
ತಿಥಿ ಲೇ ರಾಮ್ಯ, ಈ ಪುಂಡನ ಎದುರಿಗೆ ನಮ್ಮ ತಿರಿಸೇಟಿ ತಿಥಿ ಮಾಡುವೆನು ಕತ್ತೆ. ನಮ್ಮ ದಣಿ ಹೂ ಅಂದ್ರ ನಾ ಮಾತನಾಡುವುದಿಲ್ಲ, ಈ ಪುಂಡ ಹಿಡಿದು ಕಂಡುಕೊಳ್ಳದೇನೆ ಮಾತನಾಡುತ್ತೆ.
ಏ ಗೌಡನ ಹೆಂಡಲದ ನಾಯಿ, ಕಂಡ ತಿಂದು ಹೆಂಡ ಕುಡಿದು ಕಂಡವರ ರುಂಡ ತೆಗೆಯುವ ಬಂಡ ಸೋಳ ಮಗನೇ.
ಅಣ್ಣ ಬೇಡ, ನನ್ನ ಗಂಡನನ್ನು ಏನು ಮಾಡ್ಬೇಡ, ಬಿಟ್ಬಿಡೋ ನೀನು.
ಸರಿಯಾಕೆ ಹೊಲಸು ರಾಂಡೆ.
ನೋಡು, ನಿನ್ನ ಗಂಡನ ಸಾವಿನ ಮುಹೂರ್ತ ನೀನೇ ಫಿಕ್ಸ್ ಮಾಡಿಕೊಳ್ಳಬೇಡ. ಸುಮ್ಮನೆ ಮನೆ ಬಿಟ್ಟು ಹೊರಡೆ.
ಹೋಗುತ್ತೇವೆ ಗೌಡ್ರಿ, ಮನೆ ಬಿಟ್ಟು ಹೋಗುತ್ತೇವೆ. ಆದರೆ ನಾ ಬರೆದುಕೊಟ್ಟ ಖರೀದಿ ಪತ್ರ ಒಮ್ಮೆ ಓದಿ ಈ ಮನೆಯ ಅನ್ನದ ಋಣ ಮುಗಿತು ಎಂದು ಸಂತೋಷವಾಗಿ ಹೋಗುತ್ತೇವೆ.
ಅದನ್ನ ಓದಿ ಏನು ಮಾಡಮದಿಲೇ?
ತಿರ್ಸೆಟ್ಟಿ ಇರಲಿ ಕೊಟ್ಟು ಬಿಡು. ಒಮ್ಮೆ ಕಣ್ಣು ಬಿಟ್ಟು ಓದಲಿ ಆ ಸತ್ಯದ ಪತ್ರವನ್ನು.
ಇದೇ ಏನ್ರಿ ನಿಮ್ಮ ಮೋಸದ ಜಾಲ? ಇಂಥ ನಕಲಿ ಪತ್ರ ಬರಿಸಿಕೊಂಡು ಅದೆಷ್ಟೋ ಬಡ ರೈತರ ಆಸ್ತಿಯನ್ನು ನಿಮ್ಮ ಜಾಲದ ಬಲಿಯಲ್ಲಿ ಹಾಕಿಕೊಂಡಿದ್ದೀರಾ. ಸತ್ಯ ಸತ್ಯ ಎಂದು ಸತ್ಯವನ್ನು ಕಾಲಲ್ಲಿ ಮೆಟ್ಟಿ ತಿರುಗುವ ಜನ ನೀವು. ಅದೇ ಸತ್ಯವನ್ನು ದೇವರೆಂದು ತಲೆಯ ಮೇಲೆ ಹೊತ್ತು ತಿರುಗುವ ಜನ ನಾವು. ಹೀಗಾಗಿ ಇಂಥ ಮೋಸಕ್ಕೆಂದು ಮಾರು ಹೋಗಲಾರ.
ಹರಿದು ಪತ್ರ ಹರಿದು ಹಾಕಿ ನನ್ನ ಎದೆಯಲ್ಲಿ ಮತ್ತಷ್ಟು ಸೇಡಿನ ಜಾಲೆ ಎಬ್ಬಿಸಿದೆಯಾ ಮಗನೇ? ಲೇ ಪುಂಡ, ಈ ಗುಂಡಿಯನ್ನು ಹೊತ್ತುಕೊಂಡು ಮನೆಗೆ ನಡೆ. ಹಂತ ಹಂತವಾಗಿ ಚಿತ್ರ ಹಿಂಸೆ ಕೊಟ್ಟು ನರಕ ತೋರಿಸಿಬಿಡೋಣ.
ಈಗಲೇ ಹೊತ್ತು ಒಯ್ಯುತ್ತೇನೆ ಈ ಪಾಪಿಯನ್ನು.